ಮಮ್ಮಿ, ಯಾಕೇನೋ ಬೆಳಗ್ಗೆನೆ ರೆಡಿ ಆಗಿದ್ಲ ನೀ?
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವೇ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮಿ. ಬೆಳಗ್ಗೆ ಬೆಳಗ್ಗೆ ಯಾಕೆ ಇಷ್ಟು ಜಲ್ದಿ ಎದ್ದಿನ ರೆಡಿ ಆಗೇನಂತಂದ್ರೆ, ಇದು ರಿಪೇರಿ ಮಾಡಕ್ಕೆ ಅಂಕಲ್ ಹೊಂಟಾರ. ಫೋನ್ ಮಾಡ್ಯಾರಿನ, ಬರ್ತಾನೋ ಬರಲ್ಲೋ ಅದು ನನಗಂತೂ ಗೊತ್ತಿಲ್ಲ. ಸೊ ಅದ್ರಾಗ ಬೇರೆ ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ತದೆ, ಪೀರಿಯಡ್ ಇದು ಆಗಿದ್ದು. ಅದಕ್ಕೆ ಬೆಳಗ್ಗೆ ಎದ್ದಾಗ ನಾ ಏನು ಮಾಡೀನಂದ್ರೆ, ಇವತ್ತು ನೀರೊಂದು ಬರಲಿಲ್ಲ ರೀ. ನೀರು ಬರ್ಲಾರ್ದಕ್ಕೆ ನಾ ಏನು ಮಾಡ್ದೆ, ಪಟ ಪಟ ಸುಮ್ ಬೇಡ ಬೇಡ ಅಂತ ಕೇಸಿಂದ ಒಂದು ಸ್ವಲ್ಪ ಫೋನ್ ಎಲ್ಲ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಆರಾಮ್ಸೆ ಕುಂತಿದ್ದೆ. ಈಗ ನಮ್ಮ ಅಣ್ಣದವ್ರು ಎದ್ದಾರ, ಈಗ ನಾ ಮಾಡ್ಲಕತ್ತೀನಿ ಚಾ. ಈಗ ಬಡಬಡ ಹೋಗಿ ಹಾಸಿಗೆನೂ ತೆಗಿಬೇಕ್ರಿ ನಾ. ಹಿಂಗದ ನೋಡ್ರಿ ಪ್ರೊಸೀಜರ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ತದೆ, ಹೆಂಗಿಲ್ಲ ಅಂತ ನನಗೆ ಎಲ್ಲರೂ ಹೇಳಿ. ನಿಮಗೆ ಇಷ್ಟ ಆಯ್ತದ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಮತ್ತು ಇದೇ ರೀತಿ ನಮ್ಮ ನಿಮ್ಮ ಸಂಬಂಧ ಹೆಂಗಿರ್ಬೇಕಂದ್ರೆ ಸಕ್ರೆ ಹಂಗೆ ರುಚಿ ರುಚಿಯಾಗಿರ್ಬೇಕು. ಜರ ಹುಳಿ ಹುಳಿಯಾಗಿರಿ ಇದ್ರ ಭೀ ನಡೀತದೆ, ಹಾಗೇನಿಲ್ಲ. ಹುಳಿ ನೋಡ್ರಿ, ಲೈಫ್ನಾಗ ಕಹಿ ರುಚಿ ಎಲ್ಲ ಘಟನೆಗಳು ನಡೀತಾ ಇರ್ತಾವೆ. ಸೊ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡ. ಮತ್ತೆ ಈಗ ಫಸ್ಟಿಗೆ ಚಾ ಕಿಟ್ಟಿನಿ, ಈಗ ಅಣ್ಣದವ್ರಿಗೆ ಈಗ ಚಾ ಬಡ್ ತಿನ್ನಿಸ್ತೀನಿ. ನೋಡಮ್ಮ, ಅಂಕಲ್ ಬರ್ತಾನ ಬರಲ್ಲ ನೋಡ್ತೀನಿ. ಮತ್ತಿನ್ನ ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ಕೋಬೇಕು ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಿಕ್ಕಿಗ ಓದ್ಲತ್ತನ, ಅವ್ನ್ದು ಹಾಲಿಡೇ ಹೋಮ್ವರ್ಕ್ ನಡೀತಿದ್ರು. ಎಷ್ಟಾಗದ ಮಿಕ್ಕಿ ಹಾಲಿಡೇ ಹೋಮ್ವರ್ಕ್ ಕಂಪ್ಲೀಟ್ ಅಲ್ಲಿತ್ತದ?
ಮಾಡಿ ಮಾಡಿ, ಪರವಾಗಿಲ್ಲ, ಎಷ್ಟಕ್ಕಾಗಲ್ಲಕ್ಕ ಪರವಾಗಿಲ್ಲ, ಸಾವಕಾಶ ಮಾಡಿ, ಬಟ್ ಕಂಪ್ಲೀಟ್ ಮಾಡಿ, ಓಕೆನಾ?
ಎಷ್ಟಾಗದ?
ಬರೀ ಒಂದು ಪೇಜ್ನಾಗ ಇದ್ದೀನಿ, ಚಂದ ಚಂದ ರೈಟಿಂಗ್ ಬರ್ದು.
ಜಲ್ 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 ಜಲ್ದಿ ಬರಿ. ಒಂದು ಪೇಜ್ ಎರಡು ಪೇಜ್ ಅನ್ನೋದಿಲ್ಲ, ಜಲ್ ಜಲ್ದಿ ಬರೆಯೋದದ.
ನಮ್ಮ ಸ್ಕೂಲೇ ಬರ್ದಿಲ್ಲ, ಇಲ್ಲಿ ಸಿಕ್ಲಿ ಬರ್ದ ಬರ್ದೆ, ಸಿಕ್ಲಿ ಬರ್ದ.
ನೀ ಬರಿ ಬರಿ, ಜಲ್ದಿ ಜಲ್ದಿ ಬರಿ. ನಾನೀಗ ಬಡ ಬಡ ಇಷ್ಟು ಹಾಸಿಗೆ ಮಾಡ್ಸಿ ಇವ್ರಿಗೆ ಚಾ ಬಡ್ ತಿನ್ನಿಸ್ತೀನಿ. ಅಂಕಲ್ ಬರ್ತಾನ ಏನು ಮಾಡ್ತಾನ ನೋಡಮ್ಮ. ಇದು ಬರಲಿಲ್ಲ ಅಂದ್ರೆ ಮತ್ತೆ ನನ್ನ ತಲೆನೇ ಖರಾಬ್ ಆಗ್ತದೆ ನೋಡ್ರಿ ಇವತ್ತು. ನೋಡ್ರಿ, ಈಗ ಮಸ್ತ್ ಈಗ ಚಾ ಕುದ್ದದ. ಈಗ ಅವರಿಗೆ ನಾನು ಚಾ ಸೋಸ್ ಕೊಡ್ತೀನಿ ನೋಡ್ರಿ. ಅಣ್ಣಗೆ ನೀರು ಬೇಕತ್ತ ಕುಡ್ಲಿಕ್ಕೆ, ಅವನಿಗೆ ನೀರನ್ನು ಕೊಡ್ತೀನಿ ಹಂಗೆ. ಗ್ಯಾಸ್ ಬಂದ್. ನೋಡ್ರಿ, ಈಗ ಇಬ್ರು ಕೆಲಸ ಮಾಡಕತ್ತಾರ. ನೀನು ನಾ ಏನು ಮಾಡ್ಲಕತ್ತೀನಿ, ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ನೋಡ್ಕೋ ಟೈಮ್ನಾಗ ನಮ್ಮ ದೇಶದ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಯಾರು, ಅವ್ರ ಕೆಲಸ ಏನದ, ಅವ್ರು ಏನು ಮಾಡ್ತಾರ ಏನಿಲ್ಲ ಅಂತ ಕೇಸಿನ ನೀನು ಅದ್ರಾಗ ತೋರಿಸ್ಕೊಳ್ಳತ್ತಿದ್ರು. ನಾನು ಇದು ಮಕ್ಳಿಗೆ ಭಾಳ ಒಳ್ಳೇದದ ಅಂತ ಕೇಸಿನ. ಅದು ತೆಳಗಿಡು ಮಮ್ಮ, ಆ ಕಡೆ ಇಡು, ತೆಳಗಿಡು. ಮಕ್ಳಿಗೆ ಒಳ್ಳೇದಂತ ಅದಕ್ಕೆ ಡೌನ್ಲೋಡ್ ಮಾಡ್ಕೊಂಡು ಅವ್ರಿಬ್ಬರಿಗೆ ನಾನು ಮಾಡಿಸಿದೆ. ಮಿಕ್ಕುಗ ಅಲ್ಪ ಸ್ವಲ್ಪ ಬರ್ತದೆ, ಆದ್ರೆ ಚಿಕ್ಕು ಏನು ಮಾಡ್ಯಾನ, ಫುಲ್ ಪ್ರಾಕ್ಟೀಸ್ ಮಾಡಿ ನಿನ್ನೆ ಅವ್ರದ್ದು ಟ್ಯೂಷನ್ದಾಗ ಅವನು ಟೆಸ್ಟನ್ನು ಕೊಟ್ಟಾನ. ಈಗ ಅವ್ರೀಗ ಚಿಕ್ಕು ಎಷ್ಟು ಬರ್ತದ ನೀ ಅಷ್ಟು ಹೇಳು, ನಿಂಗೆ ಪೂರ ಹೇಳ್ಬೇಕನ್ನೋದು ಏನು ಇದಿಲ್ಲ, ಓಕೆನಾ? ಒಂದೇ ಸಲಕ್ಕೆ ಮನುಷ್ಯ ಮ್ಯಾಗೇನು ಬರಂಗಿಲ್ಲ, ಎದ್ದು ಬಿದ್ದು ಮ್ಯಾಗ ಬರ್ತದ ಮನುಷ್ಯ. ಈಗ ಎಷ್ಟು ಬರ್ತದ ನೋಡು, ನೀ ಅಷ್ಟು ಒಂದೇ ದಿನದಾಗ ಅಷ್ಟು ಮಾಡ್ಯಾನ ಅಂದ್ರೆ ಇನ್ನ ಗುಡ್. ಎಷ್ಟು ಮಾಡಿ ಟೋಟಲ್ ಮಮ್ಮ?
10 अभी और 10 करने का सोच रहा हूँ। मैंने किया president, vice president, prime minister, Minister, health minister, law minister, education minister, agriculture minister, energy minister, transport.
Okay okay okay, ಆರಾಮ್ಸೆ. ಮಿಕ್ಕು, ನೀ ಒಂದ್ಸಲ ಕೇಳಮ್ಮಮ್ಮ. ಈಗ ಆರಾಮ್ಸೆ ಹೇಳು ಮಿಕ್ಕು, ನೀ ಆರಾಮ್ಸೆ ಮಾಡು. ಇಬ್ರು ಜಗಳ ಆಡಬೇಡ, ಇವ್ರು ಜಗಳ ಭಾಳ ಆಡ್ತಾರೆ. ಹಾಂ, ಮಾಡು, ಸಾವ್ಕಾಸ್ ಕೇಳು. ಆರಾಮ್ಸೆ, ಜಲ್ದಿ ಜಲ್ದಿ, ನನ್ನ ಬಳಿ ಟೈಮ್ ಇಲ್ಲ.
Vice President.
Vice President Jagdeep Dhankhar.
ಹಾಗೆಲ್ಲ ಮಾಡ್ಬಾರ್ದು ಚಿಕ್ಕು, ಕೈ ಕಟ್ಬೇಕು ಚಂದ ನೀಟಾಗಿ.
आगे बोल, आगे बोलना।
President.
क्या?
President.
President Draupadi Murmu.
Very good.
Draupadi Murmu.
ಮಿಕ್ಕು, ನೀಟಾಗಿ ಕೇಳು, ಆಟಿಟ್ಯೂಡ್ಲೆ ಕೇಳಬಾರ್ದು ಯಾವಾಗ ಬಿ. ನೀಟಾಗಿ ನಯ ವಿನಯ ಅದು ವಿದ್ಯಾ ಬುದ್ಧಿ ಅದ ಮಮ್ಮ.
Prime Minister.
Narendra Modi. पूरा नाम बोलना है या वैसे?
नहीं, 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 बस खाली शॉर्ट नरेंद्र मोदी। Okay. Law Minister.
हाँ?
Law Minister.
Kiran Rijiju.
Kiran Riju.
Rijiju.
Rijiju.
Very good.
Okay, okay. Home Minister.
Home Minister Amit Shah.
Health Minister.
Mansukh L Mandaviya.
Very good.
Yeah, yes, yes. President.
कितनी बार बोलूं? Draupadi Murmu.
Vice President.
Vice President Jagdeep Dhankhar.
Prime Minister.
Narendra Modi.
Okay. Health Minister.
Health Minister Mansukh L Mandaviya.
Law Minister.
Kiran Rijiju. Rijiju, अभी भी सुन ले वापस।
ಎಷ್ಟು ಸಲ ಕೇಳ್ತಿ?
Agriculture Minister.
Agriculture Minister Narendra Narendra Singh Tomar.
Narendra हाँ. Energy Minister.
Energy
Rajkumar.
नहीं, हाँ, राजकुमार सिंह।
Very good.
Transporter.
Transport Nitin Jairam.
Very good.
Shri Ram.
Very good, very good. ಚಲೋ, ಇಬ್ರು ಈಗ ಆಯ್ತು. ಈಗ ನಿಮ್ಗೆ ಚಾ ಸೋಸ್ಕೊಂಬರ್ತೀನಿ, ಚಾ ಕುಡಿ. ಆಮ್ಯಾಗ ಇಬ್ರು ಮತ್ತೆ ಮಾಡ್ಕೋತ ಕುಂದ್ರಿ. ಓಕೆ, ಹಾಂ, ಗುಡ್ ಬಾಯ್. ನೋಡ್ರಿ, ಈಗ ಚಾ ತೊಗೊಂಬಂದಿನಿ. ಈಗ ಮೂರು ಮಂದಿ ಕಲ್ತ್ಕೆಸಿ ಈಗ ನಾವು ಚಾ ಕುಡ್ಲಿಕತ್ತೀವಿ ನೋಡ್ರಿ. ಬರ್ರಿ, ಈಗ ನಾವು ಚಾ ಕುಡ್ಯಾಮಂತ. ಕುಡೀರಿ ಮಮ್ಮ ಚಾ. ಫುಲ್ ಏಕ್ದಮ್ ಟಣ್ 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 ಮಾಡಕತ್ತಾರ. ಮತ್ತು ನಿಮ್ಮೆಲ್ಲರಿಗೆ ನಮ್ಮ ಚಿಕ್ಕು ಮಿಕ್ಕು ಓದೋದು ಬರೆಯೋದು ಹೆಂಗೆ ಅನಿಸ್ಲತ್ತದ, ಮತ್ತು ನಮ್ಮ ಚಿಕ್ಕು ಮಿಕ್ಕು ಹ್ಯಾಂಗಾರ ಚಾವ್ ಮಾಡ್ತಾರೆ ಏನು ಒಳ್ಳೆ ಮಕ್ಕಳಾರ, ನೀವು ನನಗೆ ಹೇಳ್ರಿ, ಓಕೆನಾ? ಆ್ಯಕ್ಚುಲಾಗಿ ತೋರ್ದು ಅಡ್ಮಿಷನ್ ಅದು ಮಾಡಕ್ಕೆ ಹೋಗೋದು, ವೆಲ್ಡಿಂಗ್ ಬರ್ತೀನಿ ಬರ್ತೀನಿ ಅಲ್ಲತ್ತ ನಿನ್ನ ತನ ಬಂದಿಲ್ಲ ನೋಡ್ರಿ. ಅದಕ್ಕೆ ನಾ ಬೆಳಗ್ಗೆನೇ ರೆಡಿಯಾಗಿದ್ದೆ. ಒಬ್ಬ ಜಲ್ದಿ ಬಂದು ಮಾಡಿ ಹೋದನಂದ್ರೆ ಇವ್ರು ಕರ್ಕೊಂಡು ಹೋಗ್ಬೇಕು, 10 ಗಂಟೆಗೆ ಎಕ್ಸಾಮ್ ಕೊಡ್ಲಕ್ಕೆ ಬಾ ಅಂತಂದಿರು. ಒಂದು 2-3 ದಿನ ಟೈಮ್ ಅದಾರಂದ್ರೆ ಯಾರ್ಯಾರು ಈಗ ಮತ್ತೊಮ್ಮೆ ಅಡ್ಮಿಷನ್ ಮಾಡ್ಕೋತಾರಲ್ರಿ, ಮತ್ತವ್ರು ಎಕ್ಸಾಮ್ ತೊಗೊಂಡೇ ತಗೋತಾರೆ ಅವ್ರು. ಈ ಕಡೆನವ್ರು ಸ್ಕೂಲಿನವ್ರದ್ದು ರೂಲ್ಸ್ ಅದಾರೆ, ಹೌದಿಲ್ಲ ಮಮ್ಮ? ಸೊ ಹಿಂಗದ ನೋಡ್ರಿ. ಈಗ ನೋಡಮ್ರಿ ನಾ ಏನಾಗ್ತದ ಏನೇನಿಲ್ಲ ಅಂತ ಕೆಸನ. ಈಗ ಅವ್ರಿಗೆ ಚಾ ಬಡ್ ತಿನ್ನಿಸಿ, ಅವ್ರಿಗೆ ಹೋಮ್ವರ್ಕ್ ಕೊಟ್ಟು ಮಾಡಿ ವೇಟ್ ಮಾಡ್ತೀನಿ ರೀ. ಬಂದನು ಚಂದ ಐತಿಲ್ಲ ಅಂದ್ರೆ ಮತ್ತೆ ಏನ್ರ ಅಡುಗೆದು ಮಾಡಿ ಊಟ ಮಾಡಮಮ್ಮ. ಓಕೆ.
ಚಾ ಕುಡಿ ಫಸ್ಟ್. ಈ ತಳಗ ಶಿಡಿ ಇಟ್ಟಾನಂತ ಅಣ್ಣ, ಒಂದ್ಸಲ ಹೋಗಿ ಶಿಡಿ ನೋಡ್ಬ ಹೋಗ್ ಮಮ್ಮ. ತಳಗನ ಅವ ಇನ್ನ ಸಾಮಾನ್ ತರ್ಲಕ್ ಹೋಗ್ಯಾನವ, ಉಡ್ಕೋತ ಹೋಗ್ ಮಮ್ಮ. ಆ ವೆಲ್ಡಿಂಗ್ದೋ ಬಂದಾನ. ಏ, ಹಂಗೆಲ್ಲ ಮಾಡಬಾರ್ದಪ್ಪ, ಹೋಗ್ ಜಲ್ದಿ ಹೋಗ್. ತಳಗ ಶಿಡಿ ಅದ ಇಲ್ಲಿ ನೋಡ್ಬಾ ಮಮ್ಮ. ಹಾಂ ಸರಿ, ನೀ ಜಲ್ದಿ ಜಲ್ದಿ ಹೋಮ್ವರ್ಕ್ ಮಾಡಪ್ಪ. ಏನು ಇಲ್ಲಿ ನೋಡ್ರಿ, ಈಗ ಶಿಡಿ ಅದು ಎಲ್ಲ ತಂದಾರ. ಹಾಂ, ಹೊಂಟಾನಂತ ಹೊಂಟಾನಂತ. ನಮ್ಮ ಅತ್ತಿನೂ ಫೋನ್ ಮಾಡ್ಯಾರ ನೋಡ್ರಿ ಈಗ. ಈಗ ಅಲ್ಲಿ ಮ್ಯಾಗ ಅವೆಲ್ಲ ಬಂದು ಚಂದ ರಿಪೇರಿ ಮಾಡಿ ಹೋಗ್ತೀನಿ ಅಂದಾರ ನೋಡ್ರಿ ಈಗ.
ಈಗ ನಮ್ಮ ಮಮ್ಮಿ ಬಟ್ಟಿ ಒಣಗ್ಸಕತ್ತಾಳ.
ಬಟ್ಟಿ ಒಣಗ್ಸಕತ್ತಿ ನೋಡ್ರಿ, ಒಗ್ಯಾದೈತೆ ಎಲ್ಲ ಆಯ್ತು. ಈಗ ಅಣ್ಣದವ್ರು ಬಂದಾರ, ಈಗ ಬಡ ಬಡ ಈಗ ಹೋಗಂಬರ್ರಿ ಈಗ ಮನ್ಯಾಗ ಪಟಕ್ ಅಂತ. ಅವ್ರು ಬಂದಾರ್ರಿ ಅವ್ರು. ನಡಿ ಬಾಮ, ನಡಿ ನಡಿ, ಜಲ್ದಿ ಬಾ.
ಸೊ ನೋಡ್ರಿ ಗೈಸ್, ನೋಡಮ್ರಿ ಅವ್ರು ಏನು ಮಾಡತ್ತಾರ ಇಲ್ಲಿಂದ ನೋಡಮ್ಮಿ. ಹಾ, ಅಲ್ಲಿ ಇವರು ಎಲ್ಲ ಫಳಿ ತೊಗೊಂಬಂತಾರ ನೋಡ್ರಿ ಗೈಸ್.
ಇಲ್ಲಿ ಬಂದಾರ ನೋಡ್ರಿ ಈಗ, ಕೆಲಸ ಮಾಡಕತ್ತಾರ ನೋಡ್ರಿ ಈಗ. भैया आराम से, हाँ, नीचे बाबू भी खड़ा है, डर लगता है ना. ಹಾಂ, ಇಲ್ಲಿ ನೋಡ್ರಿ ಈಗ, ಕೆಲಸ ಮಾಡಕ್ ಬಂದಾರ ನೋಡ್ರಿ ಈಗ. ಭಾಳ ರಿಕ್ಸಿನ ಕೆಲಸ ಅದ ನೋಡ್ರಿ ಇದು ಭಾಳ.
पेचकस भी छेनी भी बारी भी क्या पेचकस दो।
ಅವ್ರೇ ಕೆಲಸ ಮಾಡಕತ್ತ ಸಂಗಟ್ ನಾವು ಅವ್ರಿಗೆ ಹೆಲ್ಪ್ ಮಾಡಕತ್ತೀವಿ ನೋಡ್ರಿ.
ಇಲ್ಲ.
ಅದಕ್ಕೆ ನಾ ಇದು ಇನ್ನ ಏನೋ ಮನಿ ಇದು ಮಾಡಿದಿಲ್ರಿ. ಇಷ್ಟು ಕಾಜುಗಳು ಬಂದ ನೋಡ್ರಿ, ಇಲ್ಲೆಲ್ಲ ಹೊಸದ್ ಮಾಡ್ಕೊಂಡ್ ಬಂದಾರ ಅಣ್ಣ. ಈಗ ಇವೆಲ್ಲ ಹಚ್ಲತ್ತಾರ ನೋಡಿ. ಇಲ್ಲೂ ಎಲ್ಲ ಇನ್ನ ಮನಾರ್ ಹಚ್ಬೇಕು. ಇದಕ್ಕೆ ಏನ ಇವು ಸಾಮಾನುಗಳೆಲ್ಲ ಹಂಗೆ ಇಟ್ಟಿವ್ ನೋಡ್ರಿ ಈಗ. ಅಲ್ಲಿ ಮಾಡಕತ್ತಾರ ನೋಡ್ರಿ ಅವ್ರಿಗೆ ಕೆಲಸ. ಅಲ್ಲಿ ಕೊಡೋದು ತಗೋದೇ ನಡ್ದದ ನೋಡ್ರಿ ಅವ್ರು. ಈಗ ರೀ ಈಗ ಇವೆಲ್ಲ ಹಾಕ್ಲಕತ್ತಾರ ನೋಡ್ರಿ ಅಣ್ಣದವ್ರು.
ये ऊपर वाला वो, एक ऊपर वाला वो।
कहाँ का? वो भी है, वेल्डिंग रखा है।
ಪಾಪ ಅವ್ರದ್ದು ಎಷ್ಟು ಕಷ್ಟ ಕೆಲಸ ಅದ ನೋಡ್ರಿ ಈಗ. ಎಲ್ಲ ರಿಕ್ಸಿನ ಕೆಲಸನೇ ಅವ ನೋಡ್ರಿ. ಅಯ್ಯೋ.
हाँ, दीपक।
हाँ, लगना चाहिए, अभी भी लगा है आपको. ಪಾಪ ಇನ್ನಾಗೆ ಕಾಜ್ ಹಚ್ಕೊಂಡನ್ ಪಾಪ ಅಣ್ಣ. ಅಯ್ಯೋ, ಆರಾಮ್ಸೆ ಆರಾಮ್ಸೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಹಾಕ್ಲತ್ತ, ನನಗಿಲ್ಲ. ಅವ್ರ ಇಬ್ರು ಅಂಕಲ್ ಮತ್ತು ಮಿಕ್ಕಿ ಕುಡಿತಾರೆ ಚಾರ್ಜ್. ಮಮ್ಮಿ ಹಾಕ್ಲತ್ತ.
ಬಿಸಿಲು ಒಂದು ಭಾಳ ಅದಲ್ರಿ, ಇದಕ್ಕೆ ಸ್ವಲ್ಪ ಚಾಸ್ ತರ್ಸಿ ನೋಡ್ರಿ ಈಗ. ಸರಿ, ಅಣ್ಣದವ್ರಿಗೆ ಎರಡು, ಚಿಕ್ಕು ಮಿಕ್ಕು ಎರಡಕ್ಕೂ ಈಗ ಇಟ್ಕೊಂಡು ನೋಡ್ರಿ ಈಗ ಮಜ್ಜಿಗೆ. ಯಾಕ? ಹೌದು, ಈಗ ಅವ್ರಿಗೆ ಕೊಟ್ಟು ಬರ್ತೀನಿ ಹೋಗಿ.
ನೋಡ್ರಿ ಫ್ರೆಂಡ್ಸ್.
भैया जी।
थोड़ा चढ़ना क्या हो रहा है आजकल?
भैया।
नहीं, वो दिक्कत करेगा।
उनको भैया तो। ಈಗ ಮ್ಯಾಕ್ಸಿಮಮ್ ಕೆಲಸ ಈಗ ಮುಗ್ದದ ನೋಡ್ರಿ. ಈಗ ಲಾಸ್ಟಿಗೆ ಇದು ಒಂದು ಉಳ್ದದ, ಉಳ್ಕಿದೆಲ್ಲ ಕಿಟಕಿಗಳು ಹಾಕ್ಬಿಟ್ಟಾರ ನೋಡಿ. ಪಾಪ ಅವರು ಹೈರಾಣ ಮಾಡ್ಕೊಲತ್ತಾರ ಅವಾಗಿನ ಹಿಡಿದು. ನಮ್ಮ ಚಿಕ್ಕೋಣಿಗ ಸ್ವಲ್ಪ ಕೂಲ್ ಡ್ರಿಂಕ್ ಸಮೋಸ ತರ್ಲಕ್ ಅವನಿಗೆ ಕೊಟ್ಟು ಕಳ್ಸೀನಿ. ಇನ್ನಾಗಲೇ ಮಜ್ಜಿಗೆ ಕೊಟ್ಟಿನ. ಪಾಪ ಅವ್ರನ್ನು ಬಿಸ್ಲಾಗ ಕೆಲಸ ಮಾಡ್ಲತ್ತಾರ ಅವಾಗಿನ. ಹೋಗ್ಯಾನ ಭಯ್ಯ? ಈಗ ಲಾಸ್ಟಿಗೆ ಬಚಾಯನ ಅವಿ ಹೋಗ್ಯಾನ. ಸೊ ಅದು ಒಂದು ಉಳ್ಕೊಂಡ್ ಬಿಟ್ಟದ ನೋಡ್ರಿ. ಈಗ ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಇಬ್ರು ನಾಷ್ಟ ಮಾಡತ್ತಾರ. ಈ ಕಡೆ ಇಬ್ರು ಅಣ್ಣದವ್ರು ಬಿ ಹರ ನೋಡ್ರಿ. ಈಗ ಮೇರಾ ನಾ ಯೂಟ್ಯೂಬ್ ಚಾನಲ್ है, मैं यूट्यूब ब्लॉग बनाती हूँ. ಇಲ್ಲಿ ಇಬ್ರು ಅಣ್ಣದವ್ರು ಹರ ನೋಡ್ರಿ, ಇಲ್ಲಿ ನಾವು ಮಾಡ್ಲಕತ್ತೀವಿ ನೋಡ್ರಿ ನಾಷ್ಟ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಮನಿ ಸಾಫ್ ಮಾಡ್ಲತ್ತ ನೋಡ್ರಿ. ಮನಿ ಹಂಗ ಆಗ್ಯದ ನೋಡ್ರಿ, ಗ್ರೀನ್ ಗ್ರೀನ್.
ಎಲ್ಲ ಹ್ಯಾಂಗ್ ಮಾಡಿ ನೋಡ್ರಿ ಈಗ.
ನೋಡ್ರಿ, ಪೂರಾ ಗ್ರೀನ್ ಗ್ರೀನ್ ಆಗ್ಯದ ಒಳಗಿನ ಇಲ್ಲ ಮಮ್ಮಿ.
ಈಗ ಇವೆಲ್ಲ ತೆಗಿಬೇಕ್ರಿ. ಇನ್ನ ಕಸ ಬಕ್ಕೊಳಂದ್ರ ಬಕ್ಕೊಳದ. ಪಾಪ ಅವ್ರಿಗೆ ಹಶು ಆಗಿತ್ತಲ್ಲ, ಅದಕ್ಕೆ ಅವ್ರಿಗೆ ಊಟ ಅದು ಮಾಡಿ.
ಅಂದ್ರೆ ಅವ್ರು ಹೇಳಿಲ್ಲ, ನಾವೇ ಕೊಟ್ಟಿವಿ.
ಅವ್ರು ಅದೇ ಮಾತಾಡತ್ತೀರಿ, ಹಶು ಆಗ್ಯದ ಹಶು ಆಗ್ಯದಲ್ಲತ್ತಿರು. ನನಗೆ ಚಂದ ಕಾಣಿಸ್ಲಿಲ್ಲ. ಮತ್ತು ಸಮೋಸ ತರಸ್ದ, ಚುಡುವ ಸಮೋಸ, ಮಾವಿನ ಹಣ್ಣ, ಕೂಲ್ ಡ್ರಿಂಕ್ ಎಲ್ಲ ಮಾಡೋದು ನೋಡ್ರಿ. ಪಾಪ ಗರ್ಮಿ ಟೈಮ್ನಾಗ ಬಂದ್ ಕೇಸಿಂದ ಮನ್ಯಾಗ ಕೆಲಸ ಮಾಡತ್ತಾರ. ಆಲ್ರೆಡಿ ಇದು ಮಾಡಕ್ಕೆ 6,000 ರೂಪಾಯಿ ತೊಗೊಂಡಾರ್ರಿ ಅವರು. ಅಂದ್ರೆ ಭೀ ಇರ್ಲಕ್ ಹೋಲ್ ಬಿಡು ಒಂದ್ ಕೇಸಿನ ಮತ್ತು.
ನಾವ್ ಯಾವ್ದ್ರೆ ಚಂದ ಮಾಡ್ತೀವಿ, ದೇವರ ಬಿ ನಮ್ ಚಂದ ಮಾಡ್ತೀವಿ.
ಗುಡ್. ಹಿಂಗೆ ಹಿಂಗೆ ಮಾಡ್ಬೇಕು ನೋಡಮ್ಮ.
ಓಕೆ.
ಈಗ ಇಷ್ಟು ಬಡ ಬಡ ಮಾಡಿ ಇವ್ರಿಗೆ ಸ್ವಲ್ಪ ಊಟ ಮಾಡಿಸ್ತೀನಿ, ಮತ್ತು ಟ್ಯೂಷನ್ ಟೈಮ್ ಆಗ್ಬಿಡುತ್ತೆ.
मम्मा, वो ना वहां से हटा दो, वहाँ पे ना कूड़े जम जाएगा।
ಅದೇ ಅದೇ ಅದೇ, ಎಲ್ಲ ತೆಗಿಲಿತ್ತೀನಿ, ಎಲ್ಲ ಕಸ ಗುಡಿಸ್ಲತ್ತೀನಿ.
ಪೆನ್ಸಿಲ್ ಕೊಡ್ಲೆ.
ಇಲ್ಲಿ ನೋಡ್ರಿ, ಡ್ರಿಲ್ ಮಾಡತ್ತಾರ. ಈಗ ನೋಡ್ರಿ, ಎಲ್ಲ ಕೆಲಸ ಮುಗೀತು. ಶಿಸ್ತನತ್ತ ಕೆಲಸ ಗುಡಿಸ್ಕೊಂಡಿನಿ. ಬರೀ ಅರ್ಧಂಬರ್ಧ ಇಷ್ಟು ಚಂದ ಕಸ ಗುಡಿಸ್ಕೊಂಡಿನಿ. ಒಂದು ರೊಟ್ಟಿ ಉಂಡಿ ನೋಡ್ರಿ, ಅನ್ನನೂ ಹೋಗ್ಲಿಲ್ಲ. ತಲೆ ಅಂದ್ರೆ ತಲೆ ಸಿಡ್ಲಿಕತ್ತ. ಜಂಡು ಬಾಮ್ ಹಚ್ಕೊಂಡಿನಿ, ಗೋಲಿ ತೊಗೊಂಡಿನಿ ನೋಡಿ, ತಲೆ ಸಿಡೋದು ಹೋದಿಲ್ಲಪ್ಪ. ಫುಲ್ ಸಾಕು ಸಾಕೈತಪ್ಪ. ಅದು ಹಚ್ಚತನ 4 ಆಗ್ಯದ್ರಿ ಟೈಮ್, ಒಂದಲ್ಲ ಎರಡಲ್ಲ. ಟೈಮ್ ನೋಡ್ರಿ ಈಗ. ಟೈಮ್ ಕಾಣಿಸ್ಲತ್ತದಿಲ್ರಿ ನಿಮಗೆ? ಟೈಮ್ ಒಂದು ಕಾಣಿಸ್ಲತ್ತದಿಲ್ಲ. ಟೈಮ್ ನೋಡ್ರಿ, ಟೈಮ್ ಟೈಮ್.
ಇನ್ನೊಂದು ಮಮ್ಮಿ, ಇದಕ್ಕೆ ಆಫ್ ಮಾಡ, ಆಫ್ ಮಾಡ, ಇದಕ್ಕೆ ಬಂದ್ ಮಾಡ್ಲ, ಇದಕ್ಕೆ ಬಂದ್ ಮಾಡ, ಬಂದ್ ಮಾಡ.
ಬಂದು ಆಗಲ್ಲ ಆಗ್ಯದ. ಈಗ ಟೈಮ್ ಈಗ 4 ಆಗ್ಯದ ನೋಡಿ, 4 ಆಗಿ 4 ನಿಮಿಷ ಆಗ್ಯದ ನೋಡ್ರಿ. ಈಗೆಲ್ಲ ಕೆಲಸ ಮುಗೀತು. ತಲೆ ಅಂದ್ರೆ ತಲೆ ಸಿಡ್ಲಿಕ್ಕೆ ನೋಡ್ರಿ ನಂಗೆ.
ನೋಡ್ರಿ ಈಗ 4ಕ್ಕೆ 4 ನಿಮಿಷ.
ಇಡು ಅಪ್ಪ ಇಡು. ಅವ್ರ ಪಪ್ಪ ಫೋನ್ ಮನೆ ಪಾರ್ ಹೋಗ್ಯಾರ, ಆಫೀಸ್ ಫೋನ್ ಮನೆಗೆ ಬಿಟ್ಟೋಗ್ಯಾರ. ಅವ್ರು ಇಬ್ರದ್ದು ಎಷ್ಟು ನಾಟಕ ನಡ್ದದ ನೋಡಿ. ಯಾಕೋ ಯಾಕ ಏನಾಗಲ್ಲ, ಒಣಗ್ಸೋಲ್ಲ ಫ್ಯಾನಿ ಗಾಳಿಗಲ್ಲಿ ಒಣಗ್ಸೆಲ್ಲ ಒಣಗೋತದ. ಈಗ ಬಾತ್ರೂಮ್ಗೆ ಹೋಗಿ ಪೂರಾ ಪ್ಯಾಂಟ್ ಎಲ್ಲ ತೆಗ್ಸ್ಕೊಂಬಂದ ನೋಡ್ರಿ ಇವ ಅಣ್ಣ. ಅವೆಲ್ಲ ಬಾಗಲ್ ಬಂದ್ ಮಾಡೋ ಚಂದ.
ಕಾಟೋ ಕಾಟೋ.
ಇಲ್ಲಿ ನೋಡ್ರಿ, ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್. ಅವ ಒಂದ್ ಸೈಡ್ ನಿಂತ ಹೋಗ್ರಿ ಅಂದ್ರೆ ತಲೆ ಸಿಡ್ಲಿತ್ತು ಮತ್ತೆ ಆರಾಮ್
मम्मी, ये वाले, ये मम्मी, ये
ಎಲ್ಲ ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಈಗ ಅವರಿಬ್ರು ಅಣ್ಣರಿಗೆ ಟ್ಯೂಷನ್ ಹೋಗ್ಲತ್ತಾರ ನೋಡಿ.
मैं मैम को दिखाना चाहता हूँ।
ನಾನು ನೋಡ್ರಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಟ್ಟಿದ. ಫುಲ್ ಅಂದ್ರೆ ಫುಲ್ ಅದು ಏನಲ್ಲತ್ರ ಬರೀ ಹಿಂಗೆ ಸುಸ್ತಾಕೋತಿರ್ತದೆ ನೋಡ್ರಿ ನನಗೆ. ಬರೋದ್ನು ಸಂಜೆ ಟೈಮ್ ಐತಂದ್ರೆ ಇನ್ನೂ ಜಾಸ್ತಿ ಆಗ್ತದೆ ನೋಡ್ರಿ ನಂಗೆ ಸುಸ್ತಿ ಫುಲ್ಲ. ಈಗ ನಮ್ಮಿಬ್ರು ಅಣ್ಣದವ್ರು ನೋಡ್ರಿ ಈಗ ಇದಕ್ಕೆ ಹೋಗ್ಯಾರ, ಟ್ಯೂಷನ್ಗೆ ಹೋಗ್ಯಾರ. ಟೈಮ್ ಆಗ್ಲಕತ್ತದ ಈಗ 6. ಈಗ ನಾ ಏನು ಮಾಡ್ತೇನೆ, ಬಡ ಬಡ ಇಷ್ಟು ಹಾಸಿಗೆಲ್ಲ ಈ ಕಡೆ ಸೈಡಿಗೆ ತೆಗೆದು ಇಡ್ತೀನಿ. ಈಗ ಮಕ್ಕೊಂಡಿದ್ವಲ್ಲ, ಅವರು ಮಕ್ಕೊಂಡ್ರು, ನಾನು ಮಕ್ಕೊಂಡಿದ್ದೆ. ಈಗ ನಾ ಏನು ಮಾಡ್ತೇನೆ, ಪಟ ಪಟ ಇಷ್ಟು ಕಸ ಗುಡಿಸ್ತೀನಿ ರೀ. ಈಗ 7ಕ್ಕೆ ಹಂಗೆ ನೀರು ಬರ್ತಾವ, ನೀರನ್ನು ತುಂಬಬೇಕು. ನೀರು ಬರ್ತಾವ ಬರಲ್ಲ ಅದು ಭೀ ಗೊತ್ತಿಲ್ಲ. ನೀರು ಬಿಲ್ಕುಲ್ಲೇ ಇಲ್ಲ. ಕುಡ್ಲಿಕ್ಕರೆ ಅವ ಬಿಡ್ರಿ, ಅಡ್ಗೆ ಮಾಡೋಕ್ಕೂ ಅವ, ವಾಶ್ರೂಮ್ ಗಿಶ್ರೂಮ್ಗೂ ನೀರು ಬೇಕಲ್ಲ. ನೋಡಮ್ಮ, ಓನರ್ನು ಬಂದಿರ್ತ ತೆಳಗಿನ ತೆಳಗೆ ನೋಡಿ, ತೆಳಗಿನ ತೆಳಗೆ ಹೋಗ್ಬಿಟ್ರತ್ತವರು. ನಮಗೇನದು ಅವ್ರ ಮನೆ ಅದ, ಅವ್ರಿಗೆ ಅಡಸ್ ನಿಂತದ, ನಮಗೇನು ಅಂತ ಬರೀ ಹೌದಿಲ್ಲ. ನಾವು ಮಾಡಟ್ ಮಾಡಕತ್ತೀವಿ ಮುಂಜಾನೆ ಹಿಡಿದು ಬರೀ ಅದಕ್ಕೆ ಇದಕ್ಕೆ ಮ್ಯಾಗಿನ ಮ್ಯಾಗಿನ ಖರ್ಚ ಅನ್ಕೋತೇನೆ ನಾನು. ಚಲೋ ಒಂದು 200-300 ರೂಪಾಯಿ ಹೋತು, ಇರ್ಲಿ ಬಿಡು ಅಂತ ಕೇಸಿನ ನಾವು. ಕೆಲವೊಬ್ಬರು ಹ್ಯಾಂಗತ್ತ ಗೊತ್ತದ, ಎಷ್ಟು ಮಾಡಿದ್ರು ಅವ್ರಿಗೆ ಏನೂ ಇಲ್ಲ ಅಂತಾರೆ, ಅಲ್ಕ ಹಂಗದ ನೋಡಿ. ನಾವು ಯಾವಾಗೂ ಎಲ್ಲರಿಗೆ ನಮ್ಮವ್ರು ಅಂತೇಳಿ ಭಾಳ ಮಾಡ್ತೀವಿ. ನಾನು ಸಂತೋಷ ನಮ್ಮವ್ರು ನಮಗೆ ಹಾಕ್ತಾರಂತಾರೆ ನೋಡಿ ಊಟ, ಹಾಗೆ ಅದ ನೋಡ್ರಿ ನಮ್ಮ ಪರಿಸ್ಥಿತಿ. ಸೊ ನೋಡಮ್ ಬರ್ರಿ ಹೆಂಗದ ಏನು ಏನು ಸುದ್ದಿ ಅಂತ. ಈಗ ಅವ್ರಿಗೂ ಏನೂ ಹೇಳಪ್ಪಿಲ್ಲ, ಅವ್ರನ್ನೂ ಎಲ್ಲ ಜಾಬ್ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಸೊ ಏನು ಹೇಳಪ್ಲೇನೆ ಇಲ್ಲಲ್ಲ. ಕನ್ನಡಿನೂ ಹಚ್ಚಿಸ್ಬಿಟ್ಟಿನಿ ನೋಡ್ರಿ, ಚಕ ಆ ಕಡೆ ಎಲ್ಲ ಒಳಗೆಲ್ಲ ರ್ಯಾಕ್ ಅದು ಎಲ್ಲ ಹಚ್ಚಿಸ್ಬಿಟ್ಟೀನಿ. ಈ ಕಡೆ ಎಲ್ಲ ಕಿಂಗ್ ಹಚ್ಚಿಸೀನಿ ನೋಡ್ರಿ. ಇದನ್ನು ಇಲ್ಲಿ ಹಚ್ಚಿಸ್ಕೊಂಡ್ಬಿಟ್ಟಿವಿ. ಮತ್ತು ಈಗ ಏನು ಮಾಡ್ಬೇಕಂದ್ರೆ ಇವಿಷ್ಟು ಸಾಮಾನಿಗೆ ತೆಗೆದು ಎಲ್ಲ ಅವ್ರವ್ರ ಜಾಗಕ್ಕೆ ಸೆಟ್ ಮಾಡಬೇಕು. ಈ ಕಡೆ ಎಲ್ಲ ಚಂದ ಚಂದ ಸೆಟ್ ಮಾಡ್ಕೋಬೇಕು. ಈಗ ಇದ್ರಾಗೂ ಇಷ್ಟು ಸಾಮಾನು ಇಡಬೇಕು, ಯಾಕಂದ್ರೆ ಇದ್ರಾಗೆಲ್ಲ ಅವರು ಸಾಮಾನುಗಳವ. ಅದಕ್ಕೆ ಆ ಕಡೆ ಈ ಕಡೆ ಎಲ್ಲ ಸೆಟ್ ಮಾಡ್ಬೇಕು. ಅವು ನನ್ನ ಕೈನಿಂದ ಆಗಲ್ಲ, ಯಾಕಂದ್ರೆ ಅವೆಲ್ಲವ ಮ್ಯಾಗ. ಸೊ ಅವೆಲ್ಲ ಸಂತೋಷ್ ಅವ್ರ ಕೈ ನಿಂತೆ ಆಗ್ತದೆ, ಸಂತೋಷ್ ಅವ್ರು ಇದ್ದಾಗೆ ಮಾಡಿಸ್ಬೇಕಾಗ್ತದೆ. ಈ ಫಿಲ್ಹಾಲ್ ಏನಂದ್ರೆ ಎಷ್ಟೆಷ್ಟು ಆತ ಅಷ್ಟು ಬಟ್ಟೆ ಇಡ್ಬೇಕಂತದ. ಬ್ಯಾಗ್ ತೊಗೊಂಬರ ಒಂದೆರಡು ಮಂದಿ ಶುಕ್ರವಾರ ದಿನ ಹೋಗಿ ತರ್ಬೇಕಂದ್ರೆ ನನ್ನ ಕೈ ನಿಂತ ಆಗಲಿಲ್ಲ. ನೋಡಮ್, ನಾಳೆ ಸಂತೋಷ್ ಅವ್ರಿಗೆ ಸುಟ್ಟಿ ತೊಗೊಂಡು ನಾಳೆ ಚಿಕ್ಕು ಮಿಕ್ಕೊಂದು ಎಕ್ಸಾಮ ಅಡ್ಮಿಷನ್ ಎಲ್ಲ ಮಾಡ್ಸಮ್ ಅಂತಂದಿನಿ. ಹ್ಞೂ ಅಂತಂದಾರ. ನೋಡಮ್ ಏನೇನು ಆಗ್ತದಿನ. ಯಾರೀಗ ಚಂದನತ್ತ ಕಸ ಗುಡಿಸ್ಕೊಂಡ್ಬಿಟ್ಟು ನೋಡ್ರಿ, ಇವೆಲ್ಲ ಜಾಡಿಸ್ಕೊಂಡು ಹಾಸಿಗೆ ಅದು ತೆಗೆದು ಇಷ್ಟು ಚಂದ ಕಸ ಅದು ಗುಡಿಸ್ಕೊಂಡಿನಿ. ಈಗ ನಾನು ಏನು ಮಾಡ್ತೇನೆ, ನೀರು ಬಂತಂದ್ರೆ ಪಟ ಪಟ ಈಗ ಮನಿನೂ ಒರೆಸ್ಕೋತೀನಿ. ಬಾರಿಗೆ ಲೈಟಿನ್ಗೆ ಪಲ್ಯನೂ ಗರಂ ಮಾಡ್ಕೊಂಡು ನಾ ಏನು ಮಾಡ್ಬೇಕಲ್ಲಕತ್ತೀನಿ ಅಂದ್ರೆ ಪೂರಾ ಇವಿಷ್ಟು ತೊಳೆದೇ ಬಿಡ್ಬೇಕಲ್ಲತ್ತೀನಿ. ಇಲ್ಲೆಲ್ಲ ಚಂದ ತೊಳೆದು ಕೇಸಿಂದ ಮಾಡಿ ಇವಿಷ್ಟು ಸಾಮಾನು ತೆಗಿತೀನಿ, ತೆಗೆದು ಇವಿಷ್ಟು ವಾಪಸ್ ಚಂದ ತೊಳೆದು ಮಾಡಿ ಇಟ್ಟು ಬಿಡ್ತೀನಿ ಪೂರಾ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ ಹಂಗಾಗ್ಯದ. ಈಗ ಫುಲ್ ಹೊಲ್ಸು ಹೊಲ್ಸು ಆಗ್ಯದ. ಇದಕ್ಕೆಲ್ಲ ಈಗ ಬಡ ಬಡ ತೊಳ್ಕೊಂಡೇ ಬಿಡ್ತೀನಿ ನೀರು ಬಂದು ಬಳಕ. ನೋಡ್ರಿ, ತೆಳಗನು ಮನಾರ್ ಕಸ ಅದ. ಅಂಕಲಿಗೆ ಹೇಳಿವಿ, 100 ರೂಪಾಯಿ ಕೊಟ್ಟದವನಿಗೆ ಮಾಡಪ್ಪ ನೀ ಅಂತ ಕೇಸಿನ. ಆಯ್ತವ ನಾಳೆ ಮಾಡಿಸ್ತೀನಿ ಅಲ್ಲಕತ್ತಾನ. ಈಗ ನೋಡ್ರಿ, ನನ್ನನೇ ಒಬ್ಬಕ್ಕಿನೇ ಇವೆಲ್ಲ ತೊಳಿಲಿಕತ್ತೀನಿ ನೋಡ್ರಿ. ಈಗ ಏನು ಮಾಡ್ಲಿಕ್ಕೆ, ಚಿಕ್ಕು ಮಿಕ್ಕು ಏನೋ ಟ್ಯೂಷನ್ದಾಗ ಯಾರ. ಈಗ ಇವಿಷ್ಟು ಈಗ ಬಡ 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 ತೊಳೆದಕ್ಕೆ ಹಿಂಗೆ ಇಟ್ಕೊಲತ್ತೀನಿ ನೋಡ್ರಿ. ಈಗ ಏನು ಮಾಡ್ಲಿಕ್ಕೆ ಬಡ ಬಡ ಮಾಡ್ಕೋತೀನಿ ನಾನೇ. ನೋಡ್ರಿ, ಈಗ ನಾ ಈಗ ಸ್ವಲ್ಪ ನೀರು ಬಂದವಲ್ರಿ, ಈಗ ಬಡ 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 ಏನು ಮಾಡ್ತೀನಿ, ಇವೆಲ್ಲ ಪ್ಲೇಟ್ ಎಲ್ಲ ತೊಳ್ಕೊಲಕತ್ತೀನಿ. ಮತ್ತಂದ್ರೆ ಇವು ಇಷ್ಟು ಕಿಟಕಿ ಅವಲ್ಲ, ಇಷ್ಟು ಕಿಟಕಿ ಎಲ್ಲ ನೀಟ್ ಮಾಡ್ಕೊಂಡೇನ್ರಿ. ಈ ಕಡೆ ಎಲ್ಲ ಸ್ಟ್ಯಾಂಡಿಗೆ ಎಲ್ಲ ಈಗ ನೀರು ಹೊಡ್ಲಿಕತ್ತೀನಿ. ಈಗ ಬಡ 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 ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ತೊಳ್ಕೊತೀನಿ. ಶಿವನ್ಯ ನನಗೆ ಹೆಲ್ಪ್ ಮಾಡತ್ತಾಳ, ನಮ್ಮ ಮನೆ ಬಾಜು ಹುಡುಗಿ. Thank you Shivanya, ತು ಮುಜೆ ಹೆಲ್ಪ್ ಕರ್ ರही हो. ಆಕೆ ನನಗೆ ಹೆಲ್ಪ್ ಮಾಡಕತ್ತಾಳ ನೋಡ್ರಿ. ಇವಿಷ್ಟು ಬಡ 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 ಈಗ ತೊಳೆದ ಕೇಸಿಂದ ಇಡ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಇಬ್ರು ಹೋಗ್ಯಾರ ಟ್ಯೂಷನ್ಗೆ. ಎಷ್ಟಾಗ್ತದಷ್ಟು ಪಾಸಿಬಲ್ ಇವಿಷ್ಟು ಮಾಡ್ಕೋಬೇಕಂತ ಪ್ಲಾನ್ ಅದ ರೀ. ನೋಡಮ್ರಿ ನಾ ಏನೇನು ಆಗ್ತದ. ನಾ ನೋಡ್ರಿ ಕೆಲಸ ಮಾಡ್ಕೋತ ಕೇಸಿನ ಕುಂತಿದ್ದ. ದೇರೋಜರ್ ಪಪ್ಪ ಮನೆ ನೋಡಕ್ಕೆ ಬರ್ತೀನಿ ನಾ, ಅಂಕಲ್ ಚಾವಿ ಕೊಟ್ಟು ಹೋಗಿದ್ರು, ಅವ್ರಿಗೆ ಮನೆ ತೋರಿಸ್ಬೇಕಂತಂದ. ಅಷ್ಟರದಾಗ ಅಣ್ದವ್ರು ಟ್ಯೂಷನಿಂದ ಬಂದರು. ಬಂದ ಬಳಕ ನೋಡ್ತೀನಿ, ಚಿಕ್ಕಿಗೆ ಒಬ್ಬ ಹುಡುಗ ಟ್ಯೂಷನ್ದಾಗ ಅವ್ರು ಇಬ್ಬರು ಹೊಡ್ಪೆಟ್ ಆಡ್ಯಾರ್ರಿ ಫುಲ್. ಏನು ಜಗಳ ಏನು ಈ ಕಡಿನ ಜಗಳ ಇಲ್ರಿ, ಫುಲ್ ಹೊಡ್ಪೆಟ್ ಫುಲ್ ಎಕ್ದಮ್. ಏನು ಹೇಳಬೇಕು ಏನು ಬಿಡಬೇಕು ನನಗರೆ ಏನೂ ಅರ್ಥ ಆಗಲ್ಲ. ಅದಕ್ಕೆ ನನಗೆ ಒಂದೊಂದು ಸಲ ಹೆಂಗೆ ಅನ್ಸೋದ, ದಿಲ್ಲಿದಾಗ ಇರೋದೇ ಬ್ಯಾಡ ಅನ್ನಿಸ್ತದ ನನಗೆ. ಅವ ಇವ್ನಿಗೆ ಹೊಡಿ, ಇವ ಅವ್ನಿಗೆ ಹೊಡಿ, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಮಾಡ್ಕೊಂಡು ಮನೆಗೆ ಬಂದಾರ. ಆಮ್ಯಾಗ ಇವ್ನು ಕಿವಿ ಬಲ್ ಹೊಡ್ದಾನ, ಇವ್ನು ಕಿವಿ ಬಲ್ ಪೂರಾ ಹತ್ತದ ಇವ್ನಿಗೆ ಚಿಕ್ಕು. ಇವ ಮೊದಲೇ ಇವು ಜಗಳ ಪಿಗಳ ಆಡ ಮಂದಿ ಇಲ್ರಿ. ಈಗ ಈಗ ಕೂತ್ ಬಂದ್ ಕೇಸಿನ ಆರಾಮ್ಸೆ ಈಗ ಉಣ್ಕೋತ್ ಕೇಸಿಂದ ಕುಂತ ನೋಡ್ರ. ಇವ ಯಾರಿಗೂ ಹೊಡೆಯಲ್ಲ, ಯಾರಿಗೂ ಏನೂ ಮಾಡಲ್ಲ. ಇವ ಇನ್ನ ನಮ್ಮ ಸಣ್ಣವ್ ಚಾವು ಹೊನ ನೋಡ್ರಿ, ಇನ್ನ ದುರ್ಗ ದೊಡ್ಡವ ಇಲ್ರಿ ಅಷ್ಟು ಚಾವು. ಹೋಗಿ ಹಿಂಗೆ ಹೊಡೆದು ಬಂದೀನಿ ಅವ್ರ ಮಮ್ಮಿ ಮುಂದೆ, ಹುಡುಗ ಹಿಂಗೆ ಹೊಡೆದು ಬಂದೀನಿ. ಇನ್ನು ಮುಂದೆ ನಿನ್ನ ಮಗ ಏನಾರೇ ಮಾಡಿದ್ರಲ್ಲ ಮತ್ತು ನನ್ಕಿಂತ ಮತ್ತು ಖತರ್ನಾಕ್ ಯಾರಿಲ್ಲ ಅಂದಿನಿ ಅಂದಿಲ್ಲ ಚಿಕ್ಕಿನ. ಆ ಮಿಕ್ಕಿ ಅಂದಿನಿ ಅಂದಿಲ್ಲ.
अभी लेना, इसमें ज्यादा है।
ಹಿಂಗೆ ಹೊಡ್ದಿನಿ ಹಿಂಗೆ ಹೊಡ್ದಿನಿ ಅವ್ನು ಪೂರಾ. ಏನು ಕೇಳಿದ್ರಿ?
ऐसे।
ಯಾಕಂದ್ರೆ ಗೊತ್ತಾ, ನಮ್ಮ ಮಕ್ಕ ನಮ್ಮ ಮಿಕ್ಕಿಗೂ ನಾ ಹೊಡ್ದೀನಿ ರೀ, ಅಲ್ಲೇ ಹೊಡ್ದೀನಿ. ನಮ್ಮ ಮಿಕ್ಕುಗೂ ಹೊಡ್ದೀನಿ, ರಪ್ ರಪ್ ಬಾಯಿ ಮ್ಯಾಗ ಹೊಡ್ದೀನಿ ರೀ ಇವ್ನಿಗೂ ನಾ. ಯಾಕೆ ಗೊತ್ತಾ, ನಮ್ಮ ಮಕ್ಳಿಗೆ ನಾವು ಈಗ ಸೀದಾ ಇಡ್ಲಿಲ್ಲ ಅಂದ್ರೆ ಮುಂದೆ ಏನು ಕಲಿತಾರೆ ಇವ್ರು ಹೇಳಿ ನೋಡಮ್ರಿ. ಇವ ನಮ್ಮ ಸಣ್ಣವನು ಜಗ್ಗಿ ಚಾವನ ರೀ. ನಮ್ಮ ಸಣ್ಣವನೇನು ಕಮ್ಮಿ ಇಲ್ರಿ. ನಾ ನನ್ನ ಮಗ ವಾ ಒಳ್ಳೆ ಹೊನ್ನದ್ ನಾ ಎಂದೂ ಹೇಳ್ಕೊಂಗಿಲ್ಲ. ಅವ ಸಣ್ಣವನು ಜರ ಮಾಡ್ತಾನೆ ನಾಟಕಗಳು, ಇವ ದೊಡ್ಡವ ಮಾಡಲ್ ಕರೆ, ಆದ್ರೆ ಹೊಡ್ಸ್ಕೊಂಡ್ ಬರ್ತಾನೆ ರೀ ಇವ. ನಾವೇನು ಇದು ಮನೆ ಶಿಫ್ಟಿಂಗ್ ಮಾಡ್ಕೋಬೇಕು, ಏನು ನಮ್ಮ ಸಂತೋಷ್ ಆಫೀಸ್ಗೆ ಹೋಗ್ಬೇಕು, ಏನು ಇವ್ರು ಹಿಂದೆ ತಿರ್ಗಾಡ್ಕೋತಿರ್ಬೇಕು ರೀ ನಾವು ಹೇಳಿ ನೋಡಮ್. ಮಿಕ್ಕಿ ಊಟ ಮಾಡು, ಮತ್ತು ಪಪ್ಪ ಬರೋಣ ಮತ್ತು ನೋಡಿ ನಿನಗೆ ನೀನು ಭಜನಿನೇ ಮಾಡಿಸ್ತೀನಿ ಮತ್ತು ನಾ. ಅದಕ್ಕೆ ಸುಮ್ಮ ಹಾಸ್ಟೆಲ್ ಹಾಕ್ಬೇಕಂತದ ರೀ ನಮ್ದು ಇಬ್ಬರದು. ಏನು ಮಾಡಬೇಕು ಏನು ಬಿಡಬೇಕು ನಮ್ಗರೆ ಏನು ಅರ್ಥ ಆಗಲ್ಲಾಗ್ಯದ ನೋಡ್ರಿ. ನಾ ಸಂತೋಷ ಎಟ್ಟು ಬಡ್ಕೊಂಡಿನ, ನೀ ಬ್ಯಾಡೋ ಇಲ್ಲಿ ಬಿಡೋದು ಬ್ಯಾಡ ಪಾರ್ಗಳಿಗೆ. ಡೆಲ್ಲಿ ಹೆಂಗದ ಗೊತ್ತದ್ರಿ, ಒಂಥರ ಔಟ್ ಆಫ್ ಕಂಟ್ರಿ ಅದ ನೋಡಿ ಹಂಗೆ ಆಗ್ಬಿಟ್ರೆ. ಡೆಲ್ಲಿದಾಗ ಯಾವನು ಯಾರಿಗೂ ಅಂಜಂಗಿಲ್ಲ, ಫುಲ್ ಎಕ್ದಮ್ ಅಂತಾರಲ್ಲ ಒಂಥರ ಮಾಲ್ ಫುಲ್ ಖರಾಬ್ ಖರಾಬ್ ಅಂತಾರಲ್ರಿ, ಹಂಗದ ನೋಡ್ರಿ ಡೆಲ್ಲಿದಾಗ ಈಗ.
ಹೇಳ್ಕೋಕೆ ಡೆಲ್ಲಿ ಅದ ನೋಡ್ರಿ, ಮತ್ತೆ ಅದಕ್ಕೆ ಇಲ್ಲಿದು. ಸುಮ್ ಹಳ್ಳಿ ಊರಾಗಿರ್ಬೇಕ್ರಿ. ಹಳ್ಳಿ ಊರಾಗಿನ ಮಕ್ಕಳು ಕಮ್ಸೆ ಕಮ್ ಅವಕ್ಕ ನಯ ವಿನಯ ಅನ್ನೋದ್ರ ಬರ್ತಾವ. ಇಲ್ಲಿದು ಏನಿಲ್ಲ, ಬರೀ ಆಟಿಟ್ಯೂಡೇ ತೋರಿಸ್ತಾವ. ಅವ್ವ ಅಪ್ಪನ ರೊಕ್ಕದಾಗ ಮೆರಿತಾವ, ಬರೀ ಆಟಿಟ್ಯೂಡ್ ತೋರಿಸ್ತಾವ. ನಾಳೆ ಇವನು ಹಂಗೆ ಕಲಿತಾವ, ಏನು ಮಾಡ್ತಾವ? ನನಗ್ರೆ ಅದಕ್ಕೆ ಅಂಜಿಕೆ ಬರ್ತಿವ್ರಿ. ಎಷ್ಟು ತಗ್ಗಿ ಬಗ್ಗಿ ಇಡ್ತೀನಿ ರೀ, ಎಷ್ಟು ತಗ್ಗಿ ಬಗ್ಗಿ ಇಡ್ತೀನಿ ಅಂದ್ರೆ ಯಪ್ಪೋ. ಇವ್ರು ಮೇಡಮ್ಗಳು ಮೊದಲು ಅಂತಾರ, ಅಂತಾರೆ ಇಲ್ಲಿ ಮೇಡಮ್ಗಳು, ಹಾಂ, ಅವ್ರ ಮೇಡಮ್ಗಳು ಅದಂತಾರ, ನಿಮ್ಮ ಮಕ್ಳು ಎಷ್ಟು ಒಳ್ಳೆಯವ್ರ ಅಂತಂತಾರೆ ಯಾವಾಗ ಮೇಡಮ್ಗಳು. ಇದು ಫೋನ್ ಮಾಡಿದವ್ರು ಮೇಡಮ್ ಅವ್ರು, ಮೇಡಮ್ ಅದೇ ಅಲ್ಲತ್ತೀರಿ, ಎಷ್ಟು ಚಂದರಿಲ್ಲ ಆಶೀಶ್ ಚಂದನ ಇಲ್ಲ ಅಂತ. ಒಟ್ಟ ಚಾವು ಮಾಡಲ್ಲ, ಒಂದು ಬೈಗಳು ಬರಲ್ಲ, ಏನೂ ಮಾಡಲ್ಲ ಅಂತಾರ. ಇವತ್ತು ನೋಡಂದ್ರೆ ಕಿಂತ ಕಾಂಡ್ ಮಾಡ್ಕೊಂಬಂದಾರ ನೋಡ್ರಿ ಇಬ್ರು ಕಲ್ತ್ ಕೇಸಿನ.
आप वीडियो में भी वही बोल, हर जगह वही बोलो।
ಊಟ ಮಾಡ್ರಿ, ಊಟ ಮಾಡ್ರಿ ಇಬ್ರು. ಬಡ ಬಡ ಹೋಮ್ವರ್ಕ್ ಮಾಡ್ರಿ, ಊಟ ಮಾಡಿ ಕೇಸಿನ ನಿಮ್ಮ ಪಪ್ಪ ಬರ್ತಾರ. ನನಗರೆ ಏನು ತಿಳಿಯಲ್ಲ ಆಗ್ಯದ. ನೀರು ಒಂದು ಸ್ವಲ್ಪ ಹೊತ್ತು ಬಂದಿತ್ತು, ಒಂದು ಎರಡು ಬಕೆಟ್ ನೀರು ತುಂಬಿನಿ, ನೀರೂ ಹೋಯ್ತು. ಇನ್ನು ಅವನು ಬೈಗಡೆ ಇಟ್ಟು ಹೊಲಸು ಹೊಂಟದ. ಎಲ್ಲಿ ಹೋದ್ರು ನಮ್ಮ ನೀರಿಂದ ಒಂದು ಪ್ರಾಬ್ಲಮ್ ಮತ್ತು ಅದೊಂದು ಕಿರಿಕಿರಿ, ನೀರೊಂದು ಬರಲ್ಲ ಆಗ್ಯಾವ.
ಯಾಕಂದ್ರೆ ನಮ್ಮ ಟಂಕದ ಕಡೆ ಕಡೆ ಕಾಸ್ತದ.
ನೀವು ನೀವು ನೋಡ್ರಿ, ಈಗ ನಮ್ಮಿಬ್ರು ಅಣ್ಣದವ್ರಿಗೆ ಆಟ ಆಡ್ಕೋತ ಕೂತಾರ ನೋಡಿ. ನಾನು ಚಪಾತಿ ಮಾಡ್ತಾ ಫುಲ್ ಸುಸ್ತು ಸುಸ್ತು ಆಗ್ಲಕತ್ತದ. ಇನ್ನು ಮಟನ್ ಕರಿ ಅದ, ಅದೇ ಗರಂ ಮಾಡಿದೆ, ಚಪಾತಿ ಮಾಡಿಬಿಟ್ಟಿನಿ. ಇನ್ನೊಂದು ಸ್ವಲ್ಪ ರೈಸ್ ಅದ, ಅದಕ್ಕೆ ಮತ್ತೆ ಏನೂ ಮಾಡಂಗಿಲ್ಲ. ಸಂತೋಷ್ನು ಹೊಂಟಾರಂತ. Phone full bar bar switch off ಅಲ್ಲದು, ಚಾಲು ಬಂದ್ ಚಾಲು ಬಂದ್. ಮೊನ್ನೆ ಅಂದಿಲ್ರಿ ಫೋನ್ ಮುರಿತಂತ ಕೇಸಿಂದ ವಾಪಸ್ಸೇ ಮತ್ತೆ ಬಕ್ಕು ಚಾಲು ಬಂದ್ ಚಾಲು ಬಂದ್ ಆಲತ್ತದಂತ. ಹಂಗೆ ಮನೇಲೆ ಫೋನ್ ಬಂದಿತ್ತು, ಮಾತಾಡ್ಕೋತ ಬಡ ಬಡ ಅವಿಷ್ಟು ಚಪಾತಿ ಲಟ್ಟಸ್ಕೊಂಡು ಇವ್ರು ಓದ್ಲತ್ತಿದ್ರು. ಈಗ ನೋಡ್ರಿ ಅವರಿಬ್ರು ಆಡ್ಕೋತ ಕೂತಾರ.
अबे नहीं,
अगर करंट होएगा ना तो बस यहाँ ऊपर ही लगेगा करंट।
ನೋಡ್ರಿ ಈಗ.
हमने वो यूट्यूब
ಬಂತಂದ್ರೆ ಎಲ್ಲಾನೇ ಬರ್ತಾವ ನೋಡ್ರಿ ಒಂದೇ ಸಲ.
लग गया यार।
ಈಗ ನೋಡ್ರಿ ಹ್ಯಾಂಗ ಅಳತ್ತಾರ ಜಗಳ ಆಡಿಕೆಸಿನ.
लग गया यहाँ पे।
तू कुछ सोच रहा है?
ये जो बैटरी है ना, ये दो
ನನಗೆ ಯಾರನ್ನ ಏನ್ರ ಎದುರಂದ್ರ ನನಗೆ ಭಾಳ ಮೈ ಉರಿತದ್ರಿ ನನಗೆ.
अच्छा, अटैच कर दे। फिर ये वाली।
ನಾರೇ ಅಂಜಲ್ ನೋಡ್ರಿ ಜನ, ನಮ್ಮ ಊರು ಇರ್ಲಿ ಬೇರೆ ಇರ್ಲಿ ಯಾವ ಊರೇ ಇರ್ಲಾಕ, ತಪ್ಪಂದ್ರೆ ತಪ್ಪೆ ಅಂತೀನಿ, ಸರಿ ಅಂದ್ರೆ ನಾ ಸರಿನೇ ಅಂತೀನಿ ನೋಡ್ರಿ.
जो मैं सोच रहा हूँ वो तू अबे रुक तो, जो तू सोच रहा है वो मैं सोच रहा हूँ।
एक मिनट ना देख।
ಅದಕ್ಕೆ ಅಂತಾರೆ ಸಣ್ಣ ಸಣ್ಣವ್ರ ಜಗಳದಾಗ ದೊಡ್ಡ ದೊಡ್ಡವ್ರ ಜಗಳ ಆಡ್ತಾರ ಅಂತ ನೋಡ್ರಿ, ಅದಕ್ಕೆ ಅಂತಾರೆ.
अबे एक मिनट दिखा।
अबे यार, मैं ऐसा लाइट के तू
तू लाइटर से भी अच्छा लाइटर बना देखा।
ಇನ್ನು ಯಾವಾಗ ಬರ್ತಾನೆ ಸಂತೋಷ್?
माचिस से बना लेता हूँ, लाइफ टाइम चलेगा ये माचिस।
ಹೊಂಟೀನಿ ಅಂತಲತ್ತಾನ.
लाइफ टाइम चली
10, 10:30 ಅಲ್ಲತ್ತ ಟೈಮ್.
जोड़ मत यार, क्यों जोड़ रहा है?
ಈಗ ನೋಡ್ರಿ ನಾವು ಊಟ ಮಾಡತ್ತೀವಿ ಬಿಸಿ ಬಿಸಿ. ನಾ ಈಗ ಚಪಾತಿ ಮಾಡ್ಕೊಂಡಿದ್ದೆ, ಸಂತೋಷ್ ಅವ್ರು ಭೀ ಬಂದಾರ. ಈಗ ಇನ್ನ ಮಟನ್ ಉಳ್ದದ್ರಿ ಇಷ್ಟು. ಇಬ್ರು ಅಣ್ಣದವ್ರು ಇನ್ನಾಗ ಅನ್ನ ಸಾರು ಉಂಡಿರಿ, ಈಗ ಸ್ವಲ್ಪ ಸ್ವಲ್ಪ ಒಂದೊಂದು ಚಪಾತಿ ಉಣ್ತೀನಿ ಅಲ್ಲಕತ್ತಾರ. ಈಗ ನಾವು ಊಟ ಮಾಡತ್ತೀವಿ ನೋಡಿ, ಬರ್ರಿ ಊಟ ಮಾಡಮ್ ಎಲ್ಲರು. ನೋಡ್ರಿ ಈಗ ನಮ್ದು ಎಲ್ಲರದು ಊಟ ಅದು ಎಲ್ಲ ಆಯಿತು. ನಿನ್ನೆ ಮಾಡಿದ ಮಟನ್ ಇತ್ತಲ್ಲ, ಚಂತನರೇ ಎಲ್ಲ ಕೆಲಸನೇ ಆಲತ್ತಿತ್ತು ನಿಮ್ಗರೆ ಗೊತ್ತಾ. ಹಂಗಂತ ಊಟನೇ ಮಾಡಿದ್ದಿಲ್ಲ ನಾವು. ಎಲ್ಲ ಅಡ್ಗೆ ಹಾಗೆ ಇತ್ತು. ಚಪಾತಿ ಹಿಟ್ಟು ನಾದಿದ್ದು ಹಾಗೆ ಫ್ರಿಜ್ನಾಗಿತ್ತು, ಅನ್ನ ಹಾಗೆ ಇತ್ತು, ಪಲ್ಯ ಹಾಗೆ ಇತ್ತು. ಮಧ್ಯಾಹ್ನ ಅಂತೂ ನಾವು ಸ್ವಲ್ಪ ಅನ್ನ ಪಲ್ಯ ಉಂಡಿದ್ವಿ ಎಲ್ಲರೂ ಮೂರು ಮಂದಿ ಕಲ್ತು. ಮತ್ತು ಇನ್ನು ಮಟನ್ 1 ಕೆಜಿ ಇತ್ತದು, ಜಾಸ್ತಿ ಹೋಗಲಾಗಿತ್ತು, ಹಾಗೆ ಇಟ್ಟಿದ್ವಿ. ಮತ್ತು ಈಗ ಬಿಸಿ ಬಿಸಿ ಚಪಾತಿ ಮಾಡ್ದೆ, ಮತ್ತು ಸಾರು ಗರಂ ಮಾಡ್ಕೊಂಡಿದ್ದೆ. ನೋಡ್ರಿ.
ಎಲ್ಲರದ್ದು ಊಟ ಅದು ಎಲ್ಲ ಐತೆ ನಮ್ದು. ಈಗ ಈಗ ಮನ್ಕೊಳತ್ತೀನಿ ನೋಡಿ.
Bye bye.
ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಈ ಮನೆಗೆ ಬಂದಾಗ ಹಿಡಿದು ಎಲ್ಲರ ಹತ್ತಿರ ನೆಗೆಟಿವ್ ಆಗಿ ಎದುರು ಯೋಚನೆ ಮಾಡಬೇಡ, ಚಂದಿರು ಚಂದಿರು ಅಂತೀರಿ. ಬಟ್ ಏನು ಮಾಡಮ್, ಈ ಅಂದಿ ಮನೆಗೆ ಸಾಫ್ ಮಾಡಕ್ಕೆ ಬಂದು ಅಂದಿ ಸಂತೋಷನ್ ಫೋನ್ ಮುರೀತು. ಈ ಮನೆಗೆ ಬಂದಾಗ ಹಿಡಿದು ಇಲ್ಲಿಲ್ಲ ಅಂದ್ರೆ ಭೀ ನಮ್ದು ಒಂದು 50-60 ಸಾವಿರ ರೂಪಾಯಿ ಖರ್ಚಾಗ್ಯದ ನೋಡ್ರಿ. ಹ್ಯಾಂಗೆ ಆಗ್ಲಕತ್ತದ ನಮಗೂ ಗೊತ್ತಾಗಲ್ಲ ಆಗ್ಯದ. ಬ್ಯಾಕ್ ಟು ಬ್ಯಾಕ್ ಕೆಲಸಗಳು, ಬ್ಯಾಕ್ ಟು ಬ್ಯಾಕ್ ಕೆಲಸಗಳೇ ಹತ್ಲತ್ತಾವ.
Hello guys.
ಅದು ಇದು ಎಲ್ಲ ಭಾಳ ಟೆನ್ಷನ್ ಟೆನ್ಷನ್ ಆಗ್ಲಕತ್ತಾವ ನೋಡ್ರಿ. ಚಿಕ್ಕು ಮಿಕ್ಕುದು ಅಡ್ಮಿಷನ್ ಹೋಗೋದಿತ್ತು, ಎಕ್ಸಾಮ್ ಇತ್ತು, ಅದನ್ನು ಹೋಗೋದು ಆಗ್ಲಿಲ್ಲ ನಮಗ. ಇಷ್ಟು ತಲೆ ಖರಾಬ್ ಆಲತ್ತ. ಹೆಂಗೆ ಮಾಡ್ಬೇಡ, ಸುಮ್ ಕುಂದ್ರು. ಅದ್ರಾಗ ಬೇರೆ ಇವ್ರು ಬರೀ ಕಚ್ಚಾಡೋದಿಗೆ ಐತಿ. ಈಗ ದೊಡ್ಡ ಅಲತ್ತಾರ. ಇಷ್ಟು ದಿನ ನಾ ಏನೋ ನನ್ನ ಮಕ್ಳು ಸಣ್ಣ ಅಂತ ತಿಳ್ಕೊಂಡಿದ್, ಬಟ್ ಎಲ್ಲರೂ ದೊಡ್ಡವ್ರು ಆಲಕತ್ತಾರ ಈಗ. ಅದನ್ನು ಒಂದು ಕುದಿನೇ ಈಗ, ಈಗ ಅದನ್ನು ಒಂದು ಟೆನ್ಷನ್ನೇ ಈಗ. ಏನೇನು ಆತದೋ, ಏನೇನು ಬಿಡ್ತದೋ, ಏನೇನು ಆಗಲತ್ತದೋ ಲೈಫ್ನ್ಯಾಗ, ನನಗಂತೂ ಏನು ತಿಳಿಯಲಾಗ್ಯದ. ಯಾರು ಏನು ಮಾಡಕತ್ತಾರೋ. ಅಗಸ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಮ. ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಇಲ್ಪ? ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್.
Bye bye.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವನು ಬಾಯ್ ಮಾಡ್ಲಕತ್ತಾರ ನೋಡ್ರಿ ಈಗ.
Bye bye guys.